Hello guys, welcome back to my YouTube channel. ಇವತ್ತು ನಾವು ಡಿಸ್ಕಸ್ ಮಾಡೋ ಟಾಪಿಕ್ ಬಂದ್ಬಿಟ್ಟು ಶಿಕ್ಷಣ ಅರ್ಹತೆ ಪರೀಕ್ಷೆಗೆ ಯಾರೆಲ್ಲ ಎಲಿಜಿಬಲ್ ಆಗ್ತಾರೆ, ಯಾರೆಲ್ಲ ಎಲಿಜಿಬಲ್ ಆಗಲ್ಲ ಅನ್ನೋದ್ರ ಬಗ್ಗೆ ಇವತ್ತು ನಾವು ಡಿಸ್ಕಸ್ ಮಾಡೋಣ. ನಮಗೆ ಶಾಲಾ ಶಿಕ್ಷಣ ಇಲಾಖೆ ಕಡೆಯಿಂದ ನೋಟಿಫಿಕೇಶನ್ ಬಿಟ್ಟಿದ್ರು. ಯಾವತ್ತು? ಅಕ್ಟೋಬರ್ 23 ಬಿಟ್ಟಿದ್ರು ನೋಟಿಫಿಕೇಶನ್. ಅಕ್ಟೋಬರ್ 23ರಿಂದ ನವಂಬರ್ 9ವರೆಗೂ ಅಪ್ಲೈ ಮಾಡ್ಬೋದು ಟೆಟ್ಟಿಗೆ ಅಂತ ನೋಟಿಫಿಕೇಶನ್ ಬಿಟ್ಟಿದ್ರು. ಅವಾಗ ಅವ್ರು ಬಿಟ್ಟಿರೋ ನೋಟಿಫಿಕೇಶನಲ್ಲಿ ಏನು ಮೆನ್ಷನ್ ಮಾಡಿದ್ರು ಅಂದರೆ, ಲೈಕ್ ಬಿ ಎಡ್ ಮಾಡಿರೋರು TET paper 1ಗೆ ಎಲಿಜಿಬಲ್ ಆಗ್ತಾರೆ ಅಂತ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿ ಹಾಕಿದ್ರು ನೋಟಿಫಿಕೇಶನಲ್ಲಿ. ಬಟ್ ಯಾವಾಗ ಬಿ ಎಡ್ ಮುಗಿಸಿರೋ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಬಿ ಎಡ್ ಓದ್ತಿರೋರಾಗಿರ್ಬೋದು, ಯಾವಾಗಾದರೆ ಅವರು TET ಎಕ್ಸಾಮ್ಗೆ ಅಪ್ಲೈ ಮಾಡೋಕೆ ಹೋದರೆ ಅಲ್ಲಿ ಸರ್ವರ್ ಎರರ್ ಬರ್ತಾ ಇತ್ತು. ಸೊ ಇವಾಗ ಕನ್ಫರ್ಮ್ ಆಗಿ ಅವರು ಒಂದು ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಏನಂದರೆ, TET ಎಕ್ಸಾಮ್ಗೆಲ್ಲ ಯಾರು ಎಲಿಜಿಬಲ್ ಆಗ್ತಾರೆ, ಯಾರು ಆಗಲ್ಲ ಅನ್ನೋದನ್ನು. ಇದನ್ನು ಹೇಳೋಕ್ಕೆ ಮುಂಚೆ, ಇದನ್ನು ತಿಳ್ಕೊಳಕ್ಕೆ ಮುಂಚೆ ಫಸ್ಟ್ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಇಂಥ ವಿಡಿಯೋಸ್ ಬೇಗ ನಿಮಗೆ ರೀಚ್ ಆಗುತ್ತೆ. ಸೊ ಇವತ್ತು ಶಾಲಾ ಶಿಕ್ಷಣ ಇಲಾಖೆ ಕಡೆಯಿಂದ ಒಂದು ನೋಟಿಫಿಕೇಶನ್ ಬಂದಿದೆ. ಅದರಲ್ಲಿ ಏನು ಬರ್ದಿದೆ, ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದೆ ಅಂದರೆ, ಫಸ್ಟ್ ಅವರೇ ಹೇಳಿದರು, TET paper 1 ಎಕ್ಸಾಮ್ಗೆ ಬಿ ಎಡ್ ಮುಗಿಸಿರೋರಾಗಿರ್ಬೋದು ಅಥವಾ ಬಿ ಎಡ್ ಓದ್ತಿರೋರು ಎಲಿಜಿಬಲ್ ಆಗ್ತಾರೆ ಅಂತ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿ ಹೇಳಿದರು. ಬಟ್ ಇವಾಗ ಅವರೇ ನೋಟಿಫಿಕೇಶನ್ ಬಿಟ್ಟಿದ್ದಾರೆ, ಇದಕ್ಕೆ ಡಿ ಎಡ್ ಮಾಡಿರೋರು ಮಾತ್ರ ಎಲಿಜಿಬಲ್ಲು, ಬಿ ಎಡ್ ಮಾಡಿರೋರು ಎಲಿಜಿಬಲ್ ಇಲ್ಲ ಅಂತ. ಯಾಕಂದರೆ ಡಿ ಎಡ್ ಮಾಡಿರೋರು ಇವಾಗ ವ್ಯಕ್ತಪಡಿಸ್ತವ್ರೆ, ಲೈಕ್ ಅವ್ರಿಗೇನಂದರೆ, ಬಿ ಎಡ್ ಮಾಡಿರೋರು ಕೂಡ ಇದಕ್ಕೆ ನಮ್ಮ ಕಾಂಪಿಟೇಷನ್ ಬಂದ್ಬಿಟ್ರೆ ನಾವೆಲ್ಲಿಗೆ ಹೋಗೋದು ಅಂತ ಅವರು ಕೇಳ್ತಿದ್ದಾರೆ ಗೌರ್ಮೆಂಟ್ನ. ಅವ್ರಿಗೂ ಕಷ್ಟ ಆಗುತ್ತಲ್ಲ. ಲೈಕ್ ಏನಂದರೆ, ಈ TET paper 1 ಏನಂದರೆ 1 to 5th ಕ್ಲಾಸ್ಗೆ ಮಾತ್ರ ಟೀಚಿಂಗ್ ಮಾಡೋದು ಆಗಿರುತ್ತೆ. ಸೊ ಡಿ ಎಡ್ ಮಾಡೋರು ಇದಕ್ಕೆ ಪೇಪರ್ 1ಗೆ ಎಲಿಜಿಬಲ್. ಬಿ ಎಡ್ ಮಾಡಿರೋರ್ನ ಎಲಿಜಿಬಿಲಿಟಿ ಫಸ್ಟ್ ಇತ್ತು, ಇವಾಗ ತೆಗೆದುಬಿಟ್ಟಿದ್ದಾರೆ. ಗೌರ್ಮೆಂಟ್ ಅವರೇ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ನಾವು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ವಿ, ಬಿ ಎಡ್ ಮಾಡಿರೋರು ಕೂಡ TET paper 1ಗೆ ಎಲಿಜಿಬಲ್ ಅಂತ. ಬಟ್ ಇವಾಗ ಅದನ್ನು ನಾವು ರದ್ದುಪಡಿಸ್ತಾ ಇದ್ದೀವಿ ಅಂತ ಅವರೇ ಮೆನ್ಷನ್ ಮಾಡಿ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. ಸೊ ಇವಾಗ TET paper 1ಗೆ ಬಿ ಎಡ್ ಮಾಡಿರೋ ವಿದ್ಯಾರ್ಥಿಗಳು ಯಾರು ಕೂಡ ಎಲಿಜಿಬಲ್ ಇಲ್ಲ, ಡಿ ಎಡ್ ಮಾಡಿರೋರು ಮಾತ್ರ ಎಲಿಜಿಬಲ್. ಸೊ
ಇಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಕಡೆಯಿಂದ ತಿದ್ದುಪಡಿ ಅಧಿಸೂಚನೆ ಅಂತ ಹಾಕಿದ್ದಾರೆ, ಬಟ್ ಅದು ಕನ್ಫರ್ಮ್.
ಗುಡ್ ನ್ಯೂಸ್ ಬಂದ್ಬಿಟ್ಟು ಡಿ ಎಡ್ ಮಾಡಿರೋರಿಗೆ. ಬ್ಯಾಡ್ ನ್ಯೂಸ್ ಏನಿಲ್ಲ. ಬ್ಯಾಡ್ ನ್ಯೂಸ್ ಬಿ ಎಡ್ ಮಾಡಿರೋರು ಆರಾಮಾಗಿ ಕ್ರ್ಯಾಕ್ ಮಾಡ್ತಾರೆ ಯಾವ ಎಕ್ಸಾಮ್ ಆದರೂ. ಸೊ ನಮ್ಗೆ ಪೇಪರ್ 2 ಇದ್ರೂ ಪರವಾಗಿಲ್ಲ, ನಾವು ಕ್ರ್ಯಾಕ್ ಮಾಡೋಣ.